Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ಚೆನ್ನಾಗಿದ್ದೀನಿ. ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮೇ ಬಿ ಇದು ಲೇಟಾಗಿ ಅಪ್ಲೋಡ್ ಆಗುತ್ತೆ, ಬಟ್ ಆ ವರ್ಷದ ಮೊದಲನೇ ಹಬ್ಬ ಅಲ್ವಾ, ಸೊ ಎಲ್ರಿಗೂ ಆರ್ಥಿಕ ಶುಭಾಶಯಗಳು. ಸಂಕ್ರಾಂತಿ ಅಂದರೆ ಏನೋ ಒಂಥರ ಖುಷಿ. ಯಾಕೆ ಅಂದರೆ ಜನಗಳ ಹಬ್ಬಗಳನ್ನ ಜಾಸ್ತಿ ಆಚರಣೆ ಮಾಡೋದಕ್ಕಿಂತ ಹೆಚ್ಚಾಗಿ ಇದು ದನಗಳ ಹಬ್ಬ ಅಂತ ಹೇಳ್ಬೋದು. ದನಗಳಿಗೆ ಆ ಒಂದು ಸ್ನಾನ ಮಾಡಿಸೋದಾಗಿರ್ಬೋದು, ಮೈ ತೊಳೆಯೋದಾಗಿರ್ಬೋದು, ಅದ್ರಗಳ ಅಲಂಕಾರ ಮಾಡೋದಾಗಿರ್ಬೋದು, ಅದ್ರ ಮೇಲೆಲ್ಲ ಬಣ್ಣ ಹಾಕೋದಾಗಿರ್ಬೋದು. ಸೊ ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ಸಿಟಿ ಒಂದು ಆಚರಣೆಗಿಂತ ಹಳ್ಳಿ ಕಡೆ ಒಂದು ಆಚರಣೆ ತುಂಬಾ ಚೆನ್ನಾಗಿರುತ್ತೆ. ಮಕರ ಸಂಕ್ರಾಂತಿಯ ಒಂದು ಸೊಬಗನ್ನ ಆಗಿರ್ಬೋದು, ಆ ಆಚರಣೆಯನ್ನು ಕಂಪ್ಲೀಟ್ ನಾವು ಒಂದು ಎಂಜಾಯ್ ಮಾಡಬೇಕು ಅಂದರೆ ಅದು ಹಳ್ಳಿ ಕಡೆ ಮಾತ್ರನೇ ಸಾಧ್ಯ. ಹಳ್ಳಿ ಕಡೆ ಆ ವಾತಾವರಣ ಅಷ್ಟು ಚೆನ್ನಾಗಿರುತ್ತೆ ಹಬ್ಬದ ದಿನ. ಸೊ ನೀವು ನೋಡ್ತಿರ್ಬೋದು, ನನ್ನ ಹಿಂದೆ ಕೆರೆಯಲ್ಲಿ ಹಸುಗಳೆಲ್ಲ ಮೈ ತೊಳಿತಾ ಇದ್ದಾರೆ. ಸೊ ಇದು ಒಂದು ಕಂಪ್ಲೀಟ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವರ್ಷ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು ಹಬ್ಬ. ಏಕೆ ಅಂದರೆ ಊರಿಗೆ ಹೋಗಿ ಹಬ್ಬ ಆಚರಣೆ ಮಾಡೋದಕ್ಕೆ ಅಂದ್ಬಿಟ್ಟು ಹೋಗ್ತಾ ಇರೋವಂಥದ್ದು. ಹಬ್ಬದ ಹಿಂದಿನ ದಿನವೇ ನಾವು ಊರಿಗೆ ಹೊರಟು ಹೋಗ್ಬೇಕಾದ್ರೆ ಕುಣಿಗಲಲ್ಲಿ ನೋಡ್ತಾ ಇರ್ಬೋದು ನೀವು, ಕಡಲೆಕಾಯಿ, ಅವರೆಕಾಯಿ, ಗೆಣಸು, ಕಬ್ಬು ಅಲ್ಲಲ್ಲೇ ರಾಶಿಗಳನ್ನ ನೋಡೋದಕ್ಕೆ ಒಂಥರ ಖುಷಿ ಅನ್ಸೋದು. ನಾವು ಕುಣಿಗಲ್ಗೆ ಹೋಗೋಷ್ಟರಲ್ಲಿ ಮಾಮ ಬಂದಿದ್ದರು. ಮಾಮನ ಜೊತೆ ಟೆಂಪೋದಲ್ಲಿ ಊರಿಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಲ್ಲಿಂದ ನೆಕ್ಸ್ಟ್ ನಾವು ತೋಟದ ಹತ್ರ ಹೋದೋ, ತೋಟದ ಹತ್ರ ಎಲ್ಲ ನೋಡ್ಕೊಂಬರೋಣ. ಅದು ಅಲ್ಲದೆ ಊರಿಗೆ ಫಸ್ಟ್ ಹೋದ ತಕ್ಷಣ ಅಮ್ಮನ ಸಮಾಧಿ ಹತ್ರ ಹೋಗಿ ಬಂದರೆ ಏನೋ ಒಂಥರ ಸಮಾಧಾನ. ಮೊದಲು ನಮ್ಮಮ್ಮನ ಮಾತಾಡ್ಸ್ಕೊಂಬಂದ್ವಿ ಅನ್ನೋ ಥರ ಖುಷಿ ಅನಿಸುತ್ತೆ. ಅದಕ್ಕೆ ಅಮ್ಮನ ಸಮಾಧಿ ಹತ್ರ ಹೋಗಿ ಅಲ್ಲಿ ಎಲ್ಲ ನಮಸ್ಕಾರ ಮಾಡಿಕೊಂಡು ಬಂದು. ಸತ್ಯ ನೋಡಿ ಹೆಂಗೆ ಬೆಳೆದು. ನಾನು ಅವತ್ತು ಬಂದಾಗೆಲ್ಲ ಕ್ಲೀನ್ ಮಾಡಿದೆ ಇದು. ಬಾರಿ ಇರೋದೆ. ಹೋಗು. ಎಷ್ಟೊಂದು ಈ ಹಾಡು ತಂದ ಹಳ್ಳಿ ಹಾಡುತ್ತ.
ಇದು ಹಬ್ಬದ ದಿನದ ವ್ಲಾಗು. ನೋಡ್ತಿರ್ಬೋದು ಕೆರೆ ಹತ್ರ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ವಾತಾವರಣನೇ ತುಂಬ ಚೆನ್ನಾಗಿದೆ. ಹತ್ರನೇ ಉತ್ರಿ ಬೆಟ್ಟ ಇರೋವಂಥದ್ದು, ಅಂದರೆ ನೋಡೋದಕ್ಕೆ ಅದು ಬೆಟ್ಟಕ್ಕೆ ಅಟ್ಯಾಚ್ ಆಗಿರೋ ಥರ ಇದೆ, ತುಂಬ ಚೆನ್ನಾಗಿರುತ್ತೆ. ಇದು ನಾನು ಮೊದಲೇ ಹೇಳ್ದಾಗೆ ಜನಗಳ ಹಬ್ಬ ಅಲ್ಲ, ದನಗಳ ಹಬ್ಬ. ಎಲ್ಲರೂ ಅಷ್ಟೇ ಮನೆ ತಾವು ದನಗಳನ್ನೆಲ್ಲ ಮೈ ತೊಳೆಯೋದಾಗಿರ್ಬೋದು, ಎಮ್ಮೆಗಳಿಗೆ ಮೈ ತೊಳೆಯೋದಾಗಿರ್ಬೋದು, ಎಲ್ಲ ಎಷ್ಟು ನೀಟಾಗೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಹಬ್ಬದ ಹಿಂದಿನ ದಿನವೇ ನಮ್ಮ ಮನೇಲಿ ಒಬ್ಬಟ್ಟು, ಕಾಯಿ ಹಾಲು, ಹಾಗೆ ಒಬ್ಬಟ್ಟಿನ ಸಾಂಬಾರು ಮತ್ತು ಕಾಳುಗೊಜ್ಜು ಎಲ್ಲ ಅಕ್ಕ ಮಾಡಿತ್ತು. ನೋಡ್ತಿರ್ಬೋದು ಒಬ್ಬಟ್ಟು ತುಂಬಾ ಚೆನ್ನಾಗಿತ್ತು. ಹಾಗೆ ಅವರೆಕಾಳೆಲ್ಲ ಇದ್ಕಿಟ್ಟು, ಹಾಗೆ ಗೆಣಸು ಮತ್ತು ಕಬ್ಬು, ಮತ್ತು ಇದು ಏನಪ್ಪ ಕಡಲೆಕಾಯಿ, ಗೆಣಸು ಅದನ್ನೆಲ್ಲ ನೆನೆಯೋದಕ್ಕಿಟ್ಟೈತೆ. ನಾನಿಲ್ಲಿ ಒಬ್ಬಟ್ಟು ಮತ್ತು ಕಾಯಿ ಹಾಲು ಹಾಕ್ಕೊಂಡು ತಿಂದೆ. ಇದೇ ಫಸ್ಟ್ ಟೈಮ್ ನಾನು ಕಾಯಿ ಹಾಲು ಜೊತೆ ತಿಂದಿದ್ದು, ತುಂಬಾ ಚೆನ್ನಾಗಿದೆ. ಹಾಗೆ ಬಸವ ಬಂದಿತ್ತು ಮನೆ ಹತ್ರ. ಅಕ್ಕ ಇಲ್ಲಿ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿ ಬಸವನಿಗೆ 20 ರೂಪಾಯಿನೋ ಎಲ್ಲ ಕೊಟ್ಟರು. ಪೂಜೆ ಮಾಡ್ತಾ ಇದೆ ಅಕ್ಕ ಇಲ್ಲಿ. ತಿಂಡಿ ಎಲ್ಲ ತಿನ್ಕೊಂಡು ಮಧ್ಯಾಹ್ನದ ಸ್ಪೆಷಲ್ ಅಂತ ನಾವಿವತ್ತು ಸಿಹಿ ಪೊಂಗಲ್ ಮಾಡೋಣ ಅಂದ್ಬಿಟ್ಟು ತೋಟದ ಹತ್ರ ಹೋಗ್ತಾ ಇದ್ದೀವಿ. ಇದು ತುಂಬ ದಿನದ ಆಸೆ ಅಂತ ಹೇಳ್ಬೋದು. ನನಗೆ ಔಟ್ಸೈಡಿಗೆ ಕುಕ್ಕಿಂಗ್ ಮಾಡೋದಕ್ಕೆ ಅಂತ ತುಂಬ ಇಷ್ಟ ಇತ್ತು. ನಾವು ಇಲ್ಲಿರೋ ಕಡೆ ಗುಂಡಾಲ್ ಡ್ಯಾಮ್ಗೆ ಅಲ್ಲೆಲ್ಲಾದರೂ ಹೋದಾಗ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನೋಡೋಣ ಇವತ್ತು ನಮ್ಮ ತೋಟದಲ್ಲೇ ಟ್ರೈ ಮಾಡೋಣ ಅಂದ್ಬಿಟ್ಟು. ಸೊ ಹಬ್ಬದ ಸ್ಪೆಷಲ್ ಅಲ್ವಾ, ಸಿಹಿ ಪೊಂಗಲ್ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಊರ ಕಡೆ ಎಲ್ಲ ಆಲ್ಮೋಸ್ಟ್ ಕಣಗಳೆಲ್ಲ ಮುಗ್ದೋಗಿದೆ, ಎಲ್ಲರೂ ಮಾಡಾಗಿದೆ.
ಅಕ್ಕ ಅವಾಗಲೇ ಇಟ್ಟಿದ್ದಾರೆ ಹಿಡ್ದ.
ವಾವ್, ಹಾಂ
ಸಾಕು.
ಹಾಕು ಮನೆ ಅದು ಇನ್ನೊಂದಾಗ್ಲಿ ಬಿಡು
ಆಫ್ ಮಾಡಕ್ ಅದೇ ನಿತ್ಕೆಟ್ಟೋಗದ
ಅಲ್ವಾ. ತೆಗೇನಾ, ತಲೆ ಹಿಡಿದ್ಬಿಟ್ಟತ್ತೇನೋ.
ಅಪ್ಪ.
ಅಯ್ಯೋ.
ನೀ ಆಯ್ತು ಕಂಡು ಅದನ್ನೇ ಎತ್ಕೋ, ಅದು ಹಿಡ್ಕ ಎತ್ಕೋ. ಅದನ್ನೇ ಒಂದ್ ಕಡೆನೇ ಎತ್ಬೋದಲ್ಲಕ್ಕ, ಮತ್ತೆ ಎಗ್ರುತ್ತದೆ. ಎತ್.
ಅದು.
ಯಾಕೆ?
ಅಕ್ಕೋ, ಆರೋಗೈತೆ.
ಏನಮ್ಮ?
ಆರೋಗೈತೆ.
ಆರೋಗೈತಾ? ಕುಯ್ದು ಬಿಡು, ಇದಾಗಲಿ ಬಿಡು.
ಬಾರ ಋತು.
ಗಾರಿ ಇಟ್ಬಿಟ್ಟು ಆಫ್ ಮಾಡು.
ಅವನು
ಏ, ಯಾಕೋ?
ಬರೋಕ್ಕಾಗಲ್ಲ, ಎತ್ಕೊಂಬೋಗಲ್ಲ ಅವನಲ್ಲಿ.
ಅದು ಹತ್ಕೋತಾ ಇಲ್ಲ. ಆದರೂ ನಮ್ಮ ಅಕ್ಕೋರು ತುಂಬ ಕಷ್ಟಪಟ್ಟು ಅದನ್ನು ಆಫ್ ಆಫ್ ಮಾಡಿ ಹತ್ತಿಸ್ತಾ ಇದ್ದಾರೆ. ಸರಿ ಹೋಯ್ತು, ಕತ್ತಿದೆ.
ವೇ.
ಅದೇ ಕಾಂಡೆ ಹೋಗಿಲ್ಲ.
ಅದು ಆರ್ತಾ ಇಲ್ವ ರಥ?
ಆರ್ತಿದೆ, ಆರ್ತಿದೆ.
ಪೊಂಗ.
ಮೂರು ಹಾಕಿದ್ದ.
ಹ್ಞೂ. ವಾವ್, ಎಷ್ಟು ಚೆನ್ನಾಗಿ ಇದಾಯ್ತದ ನೋಡು, ಸ್ಪ್ರಿಂಕಲ್ ಆಯ್ತಾ ಇದೆ.
ಋತು ಸ್ನಾನ ಮಾಡಿಲ್ದ ನಂಗೆ ಆಗೋದೇನೋ.
ಹಳ್ಳಿ ಹುಡುಗಿ ಹಾಡು ಬಂದ್ರೆ ಇದೆ ಉತ್ರಿ ಬೆಟ್ಟ, ಉತ್ರಿ ಬೆಟ್ಟ. ಬೆಟ್ಟ ನೋಡು ಮಗ್ನಲ್ಲಿ. ಅಮ್ಮ ನಿಶಿನಿ, ಒಂದು ರೀಲ್ಸ್ ಮಾಡೋಣ.
ಹೊಟ್ಟೋದ್ವಾವು. ಹಾಂ, ಏನೂ ಇಲ್ಲ. ಹ್ಞೂ. ನಾವು ತೋಟದಿಂದ ಬರೋ ಅಷ್ಟರಲ್ಲಿ ಅಕ್ಕ ಇಲ್ಲಿ ಗೆಣಸು ಮತ್ತು ಕಡಲೆಕಾಯಿ ಹಾಗೆ ಕಾಳುಗೊಜ್ಜು ಮತ್ತು ಶಾವಿಗೆಗೆ ಕಾಯಿ ಹಾಲು ಹಾಗೆ ಇದ್ಕದ ಅವರೆಕಾಳು ಸಾಂಬಾರು ಎಲ್ಲ ರೆಡಿ ಮಾಡಿಟ್ಟಿತ್ತು. ಸಂಕ್ರಾಂತಿ ಹಬ್ಬಕ್ಕೆ ಮೇಯ್ನ್ ಅಂದರೆ ಶಾವಿಗೆ ಅಂತಲೇ ಹೇಳ್ಬೋದು. ಒಬ್ಬೊಬ್ಬರು ಮನೆ ಒಂದೊಂದು ಥರ ಮಾಡ್ತಾರೆ, ಒಬ್ಬೊಬ್ಬರು ರಾಗಿ ಶಾವಿಗೆ, ಒಬ್ಬೊಬ್ಬರು ಅಕ್ಕಿ ಶಾವಿಗೆ ಆ ಥರ ಮಾಡ್ತಾರೆ. ಬಟ್ ಶಾವಿಗೆ ಅಂತೂ ಮೇಯ್ನ್ ಅಂತ ಹೇಳ್ಬೋದು. ನಮ್ಮೂರ ಕಡೆ ಎಸ್ಪೆಷಲಿ ಮಾಡೇ ಮಾಡ್ತಾರೆ ಈ ಹಬ್ಬಕ್ಕೆ. ಸಂಜೆ ಆಗ್ತಾ ಆಗ್ತಾ ಏನೋ ಒಂಥರ ಖುಷಿ. ಏಕೆ ಅಂದರೆ ಹಬ್ಬದ ಮೇಯ್ನ್ ಅಂದರೆ ದನಗಳಿಗೆ ಕಿಚ್ಚನ್ನು ಹಾಯಿಸೋವಂಥದ್ದು. ನೋಡ್ತಿರ್ಬೋದು, ದನಗಳಿಗೆಲ್ಲ ರೆಡಿ ಮಾಡಿಕೊಂಡು ಕಿಚ್ಚನ್ನು ಹಾಯಿಸೋದಕ್ಕೆ ಅಂದ್ಬಿಟ್ಟು ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಇದ್ರಲ್ಲಿ ಆರಾಮಾಗಿ ನೆಗಿಬೋದು.
ವಾವ್. ಅಯ್ಯೋ, ಯಾಕೆ ಹಂಗೆ ಹಿಂದೆ ಹೋಗ್ತಾ? ಅಯ್ಯಯ್ಯೋ.
ಕಿಚ್ಚೆಲ್ಲ ಹರಿಸಿದ್ಮೇಲೆ ಸಂಜೆ ಇಲ್ಲಿ ದೇವ್ರ ಮೆರವಣಿಗೆ ಇದೆ.
ನಂಗಂತೂ ಡೈಲಾಗ್ ಸಲ ತೆಗ್ದಿದ್ನಲ್ಲ ಲಾಸ್ಟ್.
ರಾತ್ರಿ ಊಟಕ್ಕೆ ಇಲ್ಲಿ ಅಕ್ಕ ಶಾವಿಗೆ ಎಲ್ಲ ಮಾಡೈತೆ, ಮಧ್ಯಾಹ್ನನೇ ಸಾಂಬಾರೆಲ್ಲ ಮಾಡಿಟ್ಟಿತ್ತು. ಈ ವರ್ಷ ಅಂತೂ ಹಬ್ಬ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಹೋಲ್ ಡೇ ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಸೊ ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. Thanks for watching. Bye.